ನಮಸ್ಕಾರ ವೀಕ್ಷಕರೇ, welcome to Unstoppable Kannada. Bigg Boss Kannada season 12ರಲ್ಲಿ ಈಗಾಗಲೇ ಗಿಲ್ಲಿ ಮತ್ತು ಕಾವ್ಯ ಜೋಡಿ ಭಾರಿ ಸದ್ದು ಮಾಡುತ್ತಿದೆ. ಅಷ್ಟೇ ಅಲ್ಲದೆ ಅವರಿಬ್ಬರು ಸಾಕಷ್ಟು ಎಂಟರ್ಟೈನ್ಮೆಂಟ್ ಕೂಡ ಕೊಡುತ್ತಿದ್ದಾರೆ. ಅದರಂತೆ ಅವರಿಬ್ಬರ ಜೋಡಿಯನ್ನು ಮುರಿಯಲು ಸಾಕಷ್ಟು ಜನ ಪ್ರಯತ್ನ ಕೂಡ ಮಾಡಿದರು. ಆದರೆ ಅವರಿಬ್ಬರು ಮಾತ್ರ ವ್ಯತಿರಿಕ್ತಗಳ ನಡುವೆಯೂ ಖುಷಿಯಾಗಿಯೇ ಎಲ್ಲರನ್ನ ಮನರಂಜಿಸುತ್ತಾ ಬಿಗ್ ಬಾಸ್ನಲ್ಲಿ ಆಟವಾಡುತ್ತಿದ್ದಾರೆ. ಈಗ ಮತ್ತೊಂದು ಜೋಡಿ ಕರ್ನಾಟಕದಾದ್ಯಂತ ಸದ್ದು ಮಾಡುತ್ತಿದೆ. ಅದೇ ಸೂರಜ್ ಮತ್ತು ರಾಶಿಕಾ ಜೋಡಿ. ರಾಶಿಕಾ ಅವರು ಜಂಟಿಯಾಗಿ ಮನೆಗೆ ಎಂಟ್ರಿ ಕೊಟ್ಟಾಗಿನಿಂದ ಅಷ್ಟೇನೂ ಅವರು ಕಾಣಿಸಿಕೊಂಡಿರಲಿಲ್ಲ. ನಂತರ ಕಳೆದ ವಾರದಲ್ಲಿ ಅವರು ಚೆನ್ನಾಗಿ ಟಾಸ್ಕ್ಗಳನ್ನು ಗೆದ್ದು ಫೈನಲಿಸ್ಟ್ ಪಟ್ಟವನ್ನು ಕೂಡ ಅವರು ಧರಿಸಿದರು. ಅಲ್ಲಿಂದ ಅವರು ಮನೆಯಲ್ಲಿ ಆಕ್ಟಿವ್ ಆಗಿ ಓಡಾಡುತ್ತಿದ್ದರು. ಇದೇ ಸಂದರ್ಭದಲ್ಲಿ ವೈಲ್ಡ್ ಕಾರ್ಡ್ ಸೂರಜ್ ಎಂಟ್ರಿ ಕೊಟ್ಟರು ನೋಡಿ. ಅವನು ಬಂದ ದಿನವೇ ಮನೆಯಲ್ಲಿ ಸಾಕಷ್ಟು ಹುಡುಗಿಯರು ಫ್ಲ್ಯಾಟ್ ಆಗಿದ್ದಂತೂ ನಿಜ. ಅದರಲ್ಲೂ ರಾಶಿಕಾ ಅಂತೂ ತುಂಬಾ ಕುತೂಹಲದಿಂದ ಇದ್ದರು. ನಂತರದಲ್ಲಿ ಬಿಗ್ ಬಾಸ್ ಕೊಟ್ಟ ಒಂದು ಟಾಸ್ಕ್ನಲ್ಲಿ ಸೂರಜ್ ಗುಲಾಬಿ ಹೂವನ್ನು ರಾಶಿಕಾಗೆ ಕೊಟ್ಟು ಅವಳು ಈ ಮನೆಯ ಅತ್ಯಂತ ಸುಂದರ ಹುಡುಗಿ ಎಂದು ಹೊಗಳಿದ್ದೇ ಹೊಗಳಿದ್ದು ಅಷ್ಟೇ. ಇನ್ನೇನು, ರಾಶಿಕಾ ಕೂಡ ಮೊದಮೊದಲು ನಾಚಿ ನೀರಾದರು. ನಂತರದಲ್ಲಿ ಸೂರಜ್ ಬಗ್ಗೆ ತಿಳಿದುಕೊಳ್ಳುತ್ತಾ ಅವರಿಬ್ಬರು ಮಾತನಾಡುತ್ತಾ ಒಂದು ಜೋಡಿಯಾಗಿ ಮನೆಯಲ್ಲಿ ಇದ್ದಾರೆ. ಸೂರಜ್ ಬಂದ ನಂತರ ಅಂತೂ ರಾಶಿಕಾ ಮೂಡೇ ಬದಲಾಗಿದೆ. ಅಲ್ಲಿಯವರೆಗೆ ಚೆನ್ನಾಗಿ ಆಡುತ್ತಿದ್ದ ಹುಡುಗಿ ಈಗ ಯಾಕೋ ಓವರ್ ಆಕ್ಟಿಂಗ್ ಮಾಡ್ತಿದ್ದಾಳೆ ಅನಿಸುತ್ತೆ. ಅದೇನೇ ಇರಲಿ, ಗಿಲ್ಲಿ ಮತ್ತು ಕಾವ್ಯ ಜೋಡಿಗೆ ಸರಿಸಮವಾಗಿ ನಿಲ್ತಾರ ಕಾದು ನೋಡಬೇಕು. ನಿಮಗೆ ಯಾವ ಜೋಡಿ ಇಷ್ಟ? ಸೂರಜ್ ಮತ್ತು ರಾಶಿಕಾ ಆಗಿದ್ದರೆ ಲೈಕ್ ಮಾಡಿ ಹಾಗೂ ಗಿಲ್ಲಿ ಮತ್ತು ಕಾವ್ಯ ಜೋಡಿಯಾಗಿದ್ದರೆ ಕಾಮೆಂಟ್ ಮಾಡಿ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ವಿಷಯ. ಧನ್ಯವಾದಗಳು.